ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಸೆಕೆಂಡ್ PUC ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಿಸಿದ ಮೊದಲನೇ ಅಧ್ಯಾಯದ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಜೊತೆಗೆ ಹೊಸ ಪ್ರಶ್ನೆಗಳು ಹಾಗೂ ಹಾರ್ಟ್ಸ್ ಕ್ವಶನ್ಸ್ ಅಂದ್ರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೂ ನಿಮಗೆ ಸುಲಭ ಉತ್ತರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ, ಹೆಚ್ಚು ಅಂಕ ಗಳಿಸಿ. All the best. ದ್ವಿತೀಯ PUC ವ್ಯವಹಾರ ಅಧ್ಯಯನ ಭಾಗ 1 ಬಹು ಆಯ್ಕೆ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆ ಒಂದು ಅಂಕಕ್ಕೆ ಇರುವುದು. ಮೊದಲನೇ ಅಧ್ಯಾಯ ನಿರ್ವಹಣೆ, ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ, ಬಹು ಆಯ್ಕೆ ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ಆಪ್ಷನ್ ಎ ಯೋಜಿಸುವಿಕೆ, ಆಪ್ಷನ್ ಬಿ ಸಿಬ್ಬಂದಿ ನಿರ್ವಹಣೆ, ಆಪ್ಷನ್ ಸಿ ಸಹಕಾರ, ಆಪ್ಷನ್ ಡಿ ನಿಯಂತ್ರಿಸುವಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಹಕಾರ. ಎರಡನೇ ಪ್ರಶ್ನೆ, ಇದು ನಿರ್ವಹಣೆಯ ಒಂದು ಉದ್ದೇಶವಲ್ಲ. ಆಪ್ಷನ್ ಎ ಲಾಭ ಗಳಿಸುವುದು, ಆಪ್ಷನ್ ಬಿ ಸಂಘಟನೆಯ ಬೆಳವಣಿಗೆ, ಆಪ್ಷನ್ ಸಿ ಉದ್ಯೋಗ ಅವಕಾಶ ನೀಡುವುದು, ಆಪ್ಷನ್ ಡಿ ನೀತಿ ರಚಿಸುವುದು. ಸರಿಯಾದಂಥ ಉತ್ತರ ಆಪ್ಷನ್ ಡಿ ನೀತಿ ರಚಿಸುವುದು. ಪ್ರಶ್ನೆ ಸಂಖ್ಯೆ 3, ನೀತಿಯ ರಚನೆಯ ಕಾರ್ಯವು? ಆಪ್ಷನ್ ಎ ಉನ್ನತ ಹಂತದ ವ್ಯವಸ್ಥಾಪಕರದ್ದು, ಆಪ್ಷನ್ ಬಿ ಮಧ್ಯಮ ಹಂತದ ವ್ಯವಸ್ಥಾಪಕರದ್ದು, ಆಪ್ಷನ್ ಸಿ ಕಾರ್ಯಾತ್ಮಕ ನಿರ್ವಹಣೆಯರದ್ದು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಎ ಉನ್ನತ ಹಂತದ ವ್ಯವಸ್ಥಾಪಕರದ್ದು. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 4, ಯಶಸ್ವಿ ನಿರ್ವಹಣೆಯು ಇದನ್ನು ಖಾತರಿಪಡಿಸಿಕೊಳ್ಳುತ್ತದೆ. ಆಪ್ಷನ್ ಎ ಗುರಿಗಳನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಸಾಧಿಸುವುದು, ಆಪ್ಷನ್ ಬಿ ಗುರಿಗಳನ್ನು ಸಮಯಕ್ಕೆ ಸರಿಯಾಗಿ ಸಾಧಿಸುವುದು, ಆಪ್ಷನ್ ಸಿ ಮೇಲಿನ ಎರಡೂ ಆಗಿದೆ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮೇಲಿನ ಎರಡು ಸರಿಯಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಬೇಕಿಲ್ಲಿ, ಯಶಸ್ವಿ ನಿರ್ವಹಣೆಯು ಇದನ್ನು ಖಾತರಿಪಡಿಸುತ್ತದೆ. ಪ್ರಶ್ನೆ ಇದೆ. ಆಪ್ಷನ್ ಎ ಮತ್ತು ಬಿ ಯಲ್ಲಿ ಕೊಟ್ಟಂತಹ ಎರಡೂ ಆಪ್ಷನ್ಗಳು ಕರೆಕ್ಟ್ ಆಗಿರೋದ್ರಿಂದ ಆಪ್ಷನ್ ಸಿ ಯಲ್ಲಿ ಮೇಲಿನ ಎರಡೂ ಆಗಿದೆ ಅಂಥೇಳಿ ಕೊಟ್ಟಿದ್ದಾರೆ. ಈ ಥರದ ಪ್ರಶ್ನೆಗಳನ್ನು ನೀವು ಗಮನಿಸಿ ಉತ್ತರಿಸಬೇಕು ಮತ್ತು ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡೋ ಹೊತ್ತಿಗೆ ಮೇಲಿನ ಎರಡೂ ಆಗಿದೆ ಅಂತ ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ಈ ಎ ಮತ್ತು ಬಿ ನಲ್ಲಿ ಬರುವಂಥ ಉತ್ತರಗಳನ್ನು ಸಹಿತ ನೀವು ಬಾಯ್ಪಟ್ಟು ಹಾಕಿದ್ರ ಅಥವಾ ಗಮನಿಸಿದ್ರಿ ಅಂತಂದ್ರೆ ಇದ ಪ್ರಶ್ನೆ ನಿಮಗೆ ಒಂದ ಅಂಕದಲ್ಲೋ ಅಥವಾ ಯಾವುದೇ ವಿವರಣಾತ್ಮಕ ಪ್ರಶ್ನೆಯಲ್ಲಿ ಬಂದಾಗ ಈ ಪಾಯಿಂಟ್ಸ್ಗಳನ್ನು ನೀವು ಬಳಸಿ ಉತ್ತರವನ್ನು ಬರೀಬಹುದು. ಹಾಗಾಗಿ ಈ ಪ್ರಶ್ನೆ ಮತ್ತು ಉತ್ತರವನ್ನು ಮತ್ತೊಮ್ಮೆ ನಾನು ರಿಪೀಟ್ ಆಗಿ ನಿಮಗೆ ಮನನ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರಶ್ನೆ ಸಂಖ್ಯೆ 4, ಯಶಸ್ವಿ ನಿರ್ವಹಣೆಯು ಇದನ್ನು ಖಾತರಿಪಡಿಸುತ್ತದೆ. ಸರಿಯಾದಂಥ ಉತ್ತರ ಎ ಮತ್ತು ಬಿ ಎರಡೂ ಆಪ್ಷನ್ ಆಗಿರುತ್ತದೆ. ಎ ಉತ್ತರದಲ್ಲಿ ನೋಡ್ರಿ, ಗುರಿಗಳನ್ನು ಅತಿ ಕಡಿಮೆ ವೆಚ್ಚದಲ್ಲಿ ಸಾಧಿಸುವುದು, ಬಿ ಗುರಿಗಳನ್ನು ಸಮಯಕ್ಕೆ ಸರಿಯಾಗಿ ಸಾಧಿಸುವುದು. ಇವೆರಡೂ ಸರಿಯಾಗಿರೋದ್ರಿಂದ ಸಿ ಆಪ್ಷನ್ಗೆ ಇಲ್ಲಿ ನೀವು ರೈಟ್ ಮಾರ್ಕನ್ನು ಹಾಕ್ಬೋದು ಅಥವಾ ಉತ್ತರವನ್ನು ಬರೀಬಹುದು. ನೆಕ್ಸ್ಟ್ ಕ್ವಶನ್ ನಂಬರ್ 5, ನಿರ್ವಹಣೆಯ ಒಂದು ವೃತ್ತಿಯಾಗಿದೆ. ಆಪ್ಷನ್ ಎ ನಿಖರವಾಗಿ ವ್ಯಾಖ್ಯಾನಿಸಲಾದ ಜ್ಞಾನ, ಆಪ್ಷನ್ ಬಿ ನಿರ್ಬಂಧಿತ ಪ್ರವೇಶ, ಸಿ ನಡವಳಿಕೆ ನೀತಿ ಸಂಹಿತೆ, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆಗಲೇ ನಾನು ನಾಲ್ಕನೇ ಆನ್ಸರಿಗೆ ಹೇಳ್ದಂಗೆ ಕೂಡ ಇಲ್ಲೂ ನಿರ್ವಹಣೆಯ ಒಂದು ವೃತ್ತಿಯಾಗಿದೆ ಅನ್ನೋ ಪ್ರಶ್ನೆಗೂ ಅದೇ ರೀತಿ ಐತಿ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂದ್ರೆ ಮೇಲೆ ಕೊಟ್ಟಂತಹ ಮೂರೂ ಆಪ್ಷನ್ಸ್ಗಳು ಕರೆಕ್ಟ್ ಆಗಿರ್ತಾವು. ಹಾಗಾಗಿ ಇದನ್ನು ನೀವು ಗಮನಿಸಿ ಅಭ್ಯಾಸ ಮಾಡಬೇಕು. ಬರೀ ಕೇವಲ ಪ್ರಶ್ನೆಗೆ ಉತ್ತರ ಅಂಥೇಳಿ ಬಾಯ್ಹಟ್ಟು ಹಾಕೋದಲ್ಲ, ಅಲ್ಲಿ ಬರುವಂತಹ ಆಪ್ಷನ್ಗಳ ಮೇಲೂ ನಿಮ್ಮ ಗಮನ ಇರಬೇಕಾಗ್ತತಿ. ಅಂದಾಗ ನೀವು ಇದೊಂದೇ ಪ್ರಶ್ನೆಗೆ ಉತ್ತರ ಅಲ್ಲ, ಇದ್ರ ಮೇಲೆ ಬೇರೆ ರೀತಿಯ ಪ್ರಶ್ನೆ ಕೇಳಿದಾಗೂ ನೀವು ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತತಿ. Once again I would like to repeat, ಮತ್ತೊಮ್ಮೆ ನಾ ಇದನ್ನು ರಿಪೀಟ್ ಮಾಡಿ ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊರಿ. ಪ್ರಶ್ನೆ ಸಂಖ್ಯೆ 5, ನಿರ್ವಹಣೆಯ ಒಂದು ವೃತ್ತಿಯಾಗಿದೆ. ನಿಖರವಾಗಿ ವ್ಯಾಖ್ಯಾನಿಸಲಾದ ಜ್ಞಾನ, ಆಪ್ಷನ್ ಬಿ ನಿರ್ಬಂಧಿತ ಪ್ರವೇಶ, ನಡವಳಿಕೆ ನೀತಿ ಸಂಹಿತೆ. ಈ ಮೂರೂ ಆಪ್ಷನ್ಸ್ ಏನು ಕರೆಕ್ಟ್ ಆಗಿದೆ. ಹಾಗಾಗಿ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ. ವಿದ್ಯಾರ್ಥಿಗಳೇ ಗಮನಿಸಬೇಕು, ವಿಡಿಯೋವನ್ನು ಪ್ರಾರಂಭ ಮಾಡುವ ಪ್ರಾರಂಭದಲ್ಲೇ, ಪ್ರೆಸೆಂಟೇಷನ್ನ ಪ್ರಾರಂಭದಲ್ಲೇ ನಾ ಹೇಳಿದೆ ಕ್ಲಿಷ್ಟಕರ ಪ್ರಶ್ನೆಗಳಿಗೂ ಸಹಿತ ಇಲ್ಲಿ ಉತ್ತರಗಳನ್ನು ಕೊಟ್ಟೇವಿ ಅಂಥೇಳಿ. ಹಾಟ್ಸ್ ಕ್ವಶನ್ಸ್ ನೋಡ್ರಿ, ಯಾವ ಪ್ರಶ್ನೆ ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳಲ್ಲಿ ಹಾರ್ಟ್ಸ್ ಕ್ವಶನ್ ಆಗಿದ್ದಾವೋ ಅವುಗಳನ್ನು ರೆಡ್ ಕಲರ್ ಸ್ಟಾರ್ನಾಗ ನಾವು ಮಾರ್ಕ್ ಮಾಡಿ ನಿಮಗಿನ್ನೂ ಹೈಲೈಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟೇವಿ. ಈ ಥರದ ಪ್ರಶ್ನೆಗಳನ್ನು ನೀವು ಗಮನಿಸಿ ಅಭ್ಯಾಸ ಮಾಡಬೇಕು. ಇದೇ ಥರದ ಬೇರೆ ಪ್ರಶ್ನೆ ಕೇಳಿದಾಗೂ ನಿಮಗೆ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತತಿ. ಈಗ ಈ ಆರನೇ ಪ್ರಶ್ನೆಯನ್ನು ನೋಡಿ. ಇದು ಹಾಟ್ಸ್ ಕ್ವಶನ್, ಒಂದು ಸ್ವಲ್ಪ ಕ್ಲಿಷ್ಟಕರವಾದಂತಹ ಪ್ರಶ್ನೆ ಮತ್ತು ಹೊಸದಾಗಿ ಸೇರಿಸಿದಂತಹ ಪ್ರಶ್ನೆ. ಹೇಮಾಂಗಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಮುಂದಿನ ತ್ರೈಮಾಸಿಕದಲ್ಲಿ ತನ್ನ ಮಾರಾಟವನ್ನು 30% ವೃದ್ಧಿಸಲು ಯೋಚಿಸುತ್ತಿದೆ. ಈ ಉಲ್ಲೇಖದಲ್ಲಿ ಉಲ್ಲೇಖಿತ ನಿರ್ವಹಣೆಯ ವೈಶಿಷ್ಟ್ಯತೆಯನ್ನು ಗುರುತಿಸಿ. ಆಪ್ಷನ್ ಎ, ನಿರ್ವಹಣೆಯು ಸರ್ವವ್ಯಾಪಕವಾಗಿದೆ. ಆಪ್ಷನ್ ಬಿ, ನಿರ್ವಹಣೆಯ ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ. ಸಿ, ನಿರ್ವಹಣೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಡಿ, ಮೇಲಿನ ಯಾವುದೂ ಆಗಿದೆ. ಸಾರಿ, ಮೇಲಿನ ಎಲ್ಲವೂ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಬಿ, ನಿರ್ವಹಣೆಯ ಗುರಿ ಪ್ರಧಾನ ಪ್ರಕ್ರಿಯೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7, ಸಮನ್ವಯತೆಯು. ಆಪ್ಷನ್ ಎ ನಿರ್ವಹಣೆಯ ಕಾರ್ಯವಾಗಿದೆ. ಆಪ್ಷನ್ ಬಿ ನಿರ್ವಹಣೆಯ ಸಾರವಾಗಿದೆ. ಆಪ್ಷನ್ ಸಿ ನಿರ್ವಹಣೆಯ ಉದ್ದೇಶವಾಗಿದೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ನಿರ್ವಹಣೆಯ ಸಾರವಾಗಿದೆ. ಸಮನ್ವಯತೆಯು ಏನಾಗಿದೆ? ನಿರ್ವಹಣೆಯ ಸಾರವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 8, ಡ್ಯಾಶ್ ಎಂದರೆ ಕೆಲಸವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ನಿರ್ವಹಿಸುವುದಾಗಿದೆ. ನೋಡಿ, ಈ ಥರದ ಪ್ರಶ್ನೆ ನಿಮಗೆ ಎಕನಾಮಿಕ್ಸ್ನಾಗೂ ಬರ್ತೈತಿ. ಇಲ್ಲಿ ಯಾವುದೇ ಒಂದು ಡ್ಯಾಶ್ ಎಂದರೆ ಕೆಲಸವನ್ನು ಸರಿಯಾಗಿ ಮಾಡೋದು, ಜೊತೆಗೆ ಕನಿಷ್ಠ ವೆಚ್ಚದಲ್ಲಿ ಅಂದ್ರೆ ಕಡಿಮೆ ವೆಚ್ಚದಲ್ಲಿ ನಿರ್ವಹಿಸೋದನ್ನು ಏನಂತೇವಿ ಅಂಥೇಳಿ ಕೇಳಾರ. ಹೌದಾ? ಆಪ್ಷನ್ ಎ ಪರಿಣಾಮಕಾರಿತ್ವ, ಆಪ್ಷನ್ ಎ ಪರಿಣಾಮಕಾರಿತ್ವ, ಆಪ್ಷನ್ ಬಿ ಸಮನ್ವಯತೆ, ಆಪ್ಷನ್ ಸಿ ಪ್ರಕ್ರಿಯೆ, ಆಪ್ಷನ್ ಡಿ ದಕ್ಷತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ದಕ್ಷತೆ. ದಕ್ಷತೆ ಅಂತಂದ್ರೆ ನಾವು ಒಂದು ಕೆಲಸವನ್ನು ಸರಿಯಾಗಿ ಮಾಡೋದು, ಜೊತೆಗೆ ಆ ಕೆಲಸದ ವೆಚ್ಚವನ್ನು ಕಡಿಮೆ ಅಥವಾ ಕನಿಷ್ಠದಲ್ಲಿ ನಿರ್ವಹಿಸೋದನ್ನು ನಾವೇನಂತೇವಿ? ದಕ್ಷತೆ ಅಂತೇವಿ. ಇಂಗ್ಲೀಷ್ನಾಗ ಅದನ್ನ ಎಫಿಷಿಯನ್ಸಿ ಅಥವಾ ಎಫಿಷಿಯಂಟ್ ಅಂತಲೂ ಕರೀತಾರ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 9, ನಿರ್ವಹಣೆಯು. ಆಪ್ಷನ್ ಎ ಕಲೆ, ಆಪ್ಷನ್ ಬಿ ವಿಜ್ಞಾನ, ಆಪ್ಷನ್ ಸಿ ಕಲೆ ಮತ್ತು ವಿಜ್ಞಾನ ಎರಡು, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಕಲೆ ಮತ್ತು ವಿಜ್ಞಾನ ಎರಡು. ನಿರ್ವಹಣೆ ಅನ್ನೋದು ಅದು ಒಂದು ಕಲೆನೂ ಹೌದು, ವಿಜ್ಞಾನವೂ ಹೌದು. ಹಾಗಾಗಿ option C is right answer. C ಉತ್ತರವು ಸರಿಯಾದ ಉತ್ತರ ಅಂಥೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ 10ನೇ ಪ್ರಶ್ನೆ, ಸ್ಕೂಲು ಆಸ್ಪತ್ರೆಗಳು, ಸ್ಕೂಲ್ ಆ್ಯಂಡ್ ಹಾಸ್ಪಿಟಲ್ಸ್, ಸ್ಕೂಲು ಆಸ್ಪತ್ರೆಗಳು. ಆಪ್ಷನ್ ಎ ಸಾಮಾಜಿಕ, ಆಪ್ಷನ್ ಬಿ ಸಂಘಟನಾತ್ಮಕ, ಆಪ್ಷನ್ ಸಿ ವೈಯಕ್ತಿಕ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಎ ಸಾಮಾಜಿಕ. Yes, thank you for watching. I will come back with new videos. Please subscribe, like and share my videos. If you have any queries, please raise your queries or questions in comment box. Thank you.